ಕ್ಷೇತ್ರದಲ್ಲಿ 3 ಬಾರಿ ಶಾಸಕರನ್ನ ಕೊಟ್ಟ ಜೆಡಿಎಸ್ ಪಕ್ಷವು ಸದೃಢವಾಗಿದ್ದು, ಈಗ ಚುನಾವಣೆ ನಡೆದರೂ ನಾವು ಗೆಲ್ಲಲಿದ್ದೇವೆ ಎಂದು ತಾಲೂಕು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಬಿಜವಾರ ಶ್ರೀನಿವಾಸ್ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರೊಂದಿಗೆ ಮಾತನಾಡಿದ ಅವರು, ಕಳೆದ ವಾರ ಗರಣಿ ಗ್ರಾಮದಲ್ಲಿ ನಡೆದ ಶಾಸಕರ ಸಭೆಯಲ್ಲಿ ಚಿತ್ರ ನಿರ್ದೇಶಕ ರವಿ ಆರ್ ಗರಣಿ ಎಂಬುವರು ನಮ್ಮ ಪಕ್ಷದ ಬಗ್ಗೆ, ಇಲ್ಲಿನ ಮುಖಂಡರ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಸರಿಯಲ್ಲ. ಕ್ಷೇತ್ರದಲ್ಲಿ ಜೆಡಿಎಸ್ ಸದೃಢವಾಗಿದ್ದು ಚಿನ್ನದಂತಹ ಕಾರ್ಯಕರ್ತರ ಪಡೆ ಇದೆ. ರವಿ ಆರ್ ಗರಣಿರವರು ಅಭಿವೃದ್ಧಿ ನೋಡಿ ಮಾತನಾಡಬೇಕು ಎಂದರು.
ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಗರಣಿ ಪಂಚಾಯತಿಲಿ ಗರಣಿ ಊರಿನಲ್ಲಿ ಒಬ್ಬ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಬ್ಬ ಧಾರಾವಾಹಿ ನಿರ್ದೇಶಕರು ನಮಗೆ ಇಲ್ಲಿ ನಮ್ಮ ಮಧುಗಿರಿ ತಾಲೂಕಿನಲ್ಲಿ ವಿರೋಧ ಪಕ್ಷನೇ ಇಲ್ಲ, ಯಾರು ನಮಗೆ ಭಾಳ ನಮಗೆ ನಮ್ಮ ಇವರಿಗೆ ಯಾವ ವಿರೋಧನೇ ಇಲ್ಲ, ವಿರೋಧ ಪಕ್ಷನೇ ಇಲ್ಲ ಅಂತ ಒಂದು ಹೇಳಿಕೆಯನ್ನು ಒಂದು ಕೊಟ್ಟಿದ್ದಾರೆ. ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಜನರಲ್ ಆದಮೇಲೆ ನಮಗೆ ಇಲ್ಲಿ 3 ಬಾರಿ ನಮಗೆ JDS ಶಾಸಕರು ಆಯ್ಕೆಯಾಗಿದ್ದಾರೆ ಇಲ್ಲಿ ಮಧುಗಿರಿ ತಾಲೂಕಿನಲ್ಲಿ. ಹೆಂಗಾದರು ನಮ್ಮ ಪಕ್ಷನೇ ಇಲ್ಲ ಅಂತ ಅಂದಮೇಲೆ 3 ಬಾರಿ ಜನತಾ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ನಿದರ್ಶನಗಳು ನಿಮಗಿಲ್ಲೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಅವರು ಯಾರನ್ನ ಓಲೈಕೆ ಮಾಡ್ಕೊಳೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾತುಗಳನ್ನ ಆಡಬಾರ್ದು. ಪಕ್ಷ ನಮ್ಮದು ಸದೃಢವಾಗಿದೆ. ಕುಮಾರಸ್ವಾಮಿ ಈಗ ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮಲ್ಲಿ ದೇವೇಗೌಡರು ಹೈಕಮಾಂಡ್ ಇದೆ, ನಮ್ಮಲ್ಲೂ ಹೈಕಮಾಂಡ್ ಇದೆ. ನಮ್ಮ ಜಾತ್ಯತೀತ ಜನತಾದಳ ಸದೃಢವಾಗಿ ಇರ್ತಕ್ಕಂಥ ಒಂದು ಪಕ್ಷ. ಅವರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಪಕ್ಷ ನಮ್ಮ ತಾಲೂಕಿನಲ್ಲಿ ಸದೃಢವಾಗಿದೆ. ನಮ್ಮಲ್ಲಿ ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಗೆ ನಾವೆಲ್ಲ ಸಜ್ಜಾಗ್ತಾ ಇದ್ದೀವಿ. ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು. ಸನ್ಮಾನ್ಯ ಕುಮಾರಸ್ವಾಮಿ ಅವರಿದ್ದಾರೆ, ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ, ವೀರಭದ್ರಯ್ಯನವರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೀವಿ. ನಮ್ಮ ಪಕ್ಷ ಇಲ್ಲಿ ಸದೃಢವಾಗಿ ಇದೆ ಅಂತ ಹೇಳಿ ನಾನು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು.
ಹಿರಿಯ ಮುಖಂಡ ಸಿಡಿದರಗಲ್ಲು ಶ್ರೀನಿವಾಸ್ ಮಾತನಾಡಿ, ರವಿ ಆರ್ ಗರಣಿ ಎಂಬ ವ್ಯಕ್ತಿ ಜೆಡಿಎಸ್ ಎಲ್ಲಿದೆ, ವಿರೋಧ ಪಕ್ಷ ಇಲ್ಲ ಎಂದಿದ್ದಾರೆ. ಮೊದಲು ದೇಶದಲ್ಲಿ ಕಾಂಗ್ರೆಸ್ ಕಾಣೆಯಾಗುತ್ತಿದೆ ಎಂಬುದನ್ನು ಮರೆಯಬೇಡಿ ಎಂದರು.
ಈ ದಿನ ಗರಡಿ ಒಂದು ಸಭೆಯಲ್ಲಿ ಮಧುಗಿರಿ ತಾಲೂಕಲ್ಲಿ ಜನತಾದಳ, ಮಧುಗಿರಿ ತಾಲೂಕಲ್ಲಿ ಜನತಾದಳನೇ ಎಲ್ಲಿದೆ ಅಂತನ ಒಂದು ಕ್ವಶನ್ ಮಾಡಿದ್ದಾರೆ ರವಿ ಗರಣಿ ಅನ್ನೋರು. ಅವರು ಕಿರುತೆರೆ ನಿರ್ದೇಶಕರೋ ಇಲ್ಲ ನಟರೋ ಗೊತ್ತಿಲ್ಲ. ಸನ್ಮಾನ್ಯ ಆ ಗರಣಿ ಆರ್ ಅಂತಲ್ಲ ಏನೋ ಅವ್ರಿಗೆ ಹೇಳೋದಕ್ಕೊಂದು ಬಯಸ್ತಾ ಇದ್ದೀನಿ. ಇವತ್ತಿನ ಪರಿಸ್ಥಿತಿ ಈ ಕರ್ನಾಟಕ ರಾಜ್ಯ ಈ ಭಾರತ ದೇಶದ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ, ಫಸ್ಟ್ ಕಾಂಗ್ರೆಸ್ ಎಲ್ಲಿದೆ ಅನ್ನೋದು ನೋಡಪ್ಪ. ನೀನು ಜನತಾದಳ ಎಲ್ಲಿದೆ ಅಂತ ಕೇಳ್ತಾ ಇದೆಯಲ್ಲ, ಕಾಂಗ್ರೆಸ್ ಎಲ್ಲಿದೆ ಅಂತನಾ? ಈಗ ಬರ್ತಾ ನಾನು ಇಲ್ಲಿಗೆ ಬರ್ತಾನ, ನನ್ನ ಬೈಕು ಹಳೇ ಬೈಕಲ್ಲಿ ಎರಡು ಗೌರ್ಮೆಂಟ್ ಬಸ್ಸನ್ನ ಹಿಂದಾಕಿ ಬಂದಿದ್ದೀನಿ. ಜೊತೆಗೆ ಪರಿಸ್ಥಿತಿ ಬೆಳಕರೆದ್ರೆ ಒಂದಲ್ಲ ಒಂದು ಪೇಪರಲ್ಲಿ ಇಲ್ಲಿ ಅಕ್ಕಿ ಕಳ್ಳ ಸಾಗಣೆ, ಯೂರಿಯಾ ಕಳ್ಳ ಸಾಗಣೆ ಮತ್ತು ಅದಲ್ದಲೆ ಎಲ್ಲಿದೆ ಅಂತ ಕೇಳ್ತಾ ಇದೆಯಲ್ಲಪ್ಪ ನೀನು. ಏನು BJPನವರು 6 ತಿಂಗಳು 3 ತಿಂಗಳು ಮುಂದೂಡಿದ್ರು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ನನ್ನು. ಇವ್ರು 2.5 ವರ್ಷದಿಂದ ನನ್ನನ್ನು ಎಲೆಕ್ಷನ್ ಮಾಡೋದಕ್ಕೆ ಅವ್ರಿಗೆ ಹೆದರಿಕೆ ಇದೆ. ಯಾಕೆ ಹೇಳ್ರಿ? ಬೆಳಗ್ಗೆ ಎಲೆಕ್ಷನ್ ಆದರೆ ನಾವು ಏನಾಗ್ತೀವೋ ಅಂತನ. ಅದ್ರ ಜೊತೆಗೆ ಮೊನ್ನೆ MP ಎಲೆಕ್ಷನ್ನಲ್ಲಿ 136 139 ಇರ್ಬೋದು ಇವಾಗೆಲ್ಲ ನನ್ನನ್ನು ಇವರವು 139 ಜನ MLAಗಳನ್ನ ಇಟ್ಕೊಂಡು ನೀವೇನಾದ್ರಪ್ಪ ಮೊನ್ನೆ MP ಎಲೆಕ್ಷನ್ನಲ್ಲಿ ನಿಮ್ಮ ಪರಿಸ್ಥಿತಿ ಏನಾಗಿದೆ? ನಾವು ಜನತಾದಳ ಮತ್ತು BJP ಎರಡೂ ಜೊತೆಯಾಗಿ ಹೋರಾಟ ಮಾಡಿ ಇರ್ಬೋದು. ನೋಡ್ರಿ, ಇಲ್ಲಿ ನಿನ್ನೆ ಪೇಪರಲ್ಲೋ ಯಾವುದೋ ಪೇಪರಲ್ಲಿ ಆಲೆ ರೈಲು ಓಡಾಡಿದೆ. ನಮ್ಮ ಸಂಸದರು, ನಮ್ಮ ಮಂತ್ರಿ, ಕೇಂದ್ರ ಮಂತ್ರಿಗಳು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನ್ನ ಕೇಳಬೇಡ್ರಿ. ನಾನೊಬ್ಬ ಆ ಕಡೆ ಈ ಕಡೆ ಪೇಪರು ಒಂದು ರಾಜಕಾರಣಿ, ದನಕಾಯನ್ನು ಒಬ್ಬನ ಸಾಮಾನ್ಯ ಪ್ರಜೆ ಕೇಳಿದ್ರು ನಾನು ಯಾವ ರೀತಿ ಕೇಂದ್ರ ಸರ್ಕಾರದ ಆಡಳಿತ ನಡೀತಾ ಇದೆ ಅನ್ನೋದು ನಮ್ಮ NDA ನಾವು ಪಾಲ್ದಾರರು. ಜೊತೆಗೆ ಆರೋಗ್ಯ ಅವ್ರದ್ದು ನಮ್ಮ ಪಕ್ಷದ ಏನು ಮುಖಂಡರಿದ್ದಾರೆ ಕುಮಾರಸ್ವಾಮಿ ಅವರು, ದೇವೇಗೌಡರು, ಅಷ್ಟು ಆರೋಗ್ಯ ಅದು ಅವರಿಗೆ ವಯಸ್ಸಿಂದು ಇವರಿಗೆ ಆರೋಗ್ಯದ್ದು. ಅವರ ಒಂದು ಕೆಲಸ ನೋಡಿದ್ರೆ ನಾನಿದ್ದೀನಿ, ನೀವು ಇಲ್ಲಿಂದ ಗುಳೆ ಹೋಗ್ಬೇಡ್ರಿ, ನೀವು IT BT ಕಂಪ್ನಿಗಳು ಬೆಂಗಳೂರಿಂದನ, ನಾನಿದ್ದೀನಿ ಗುಂಡಿ ಮುಚ್ಚಿಸ್ತೀನಿ ಅಂತೇಳಿ ಎಲ್ಲ ಆಂಧ್ರಕ್ಕೆ ಕಾಲು ಕೀಳಕ್ಕೆ ಕೊಟ್ಟವ್ರೆ ಅಂಥವನ ಅವ್ರ ಆರೋಗ್ಯ ಹಂಗಿದ್ರು, ಆರೋಗ್ಯದ ಇಶ್ಯೂಸ್ ಇದ್ರೂ ಬೆಂಗಳೂರಿಗೆ ಬರ್ದಂಗೆ ಅಲ್ಲಿ ಆಫೀಸಲ್ಲಿ ಕೂತು ಡೆಲ್ಲಿನಲ್ಲಿ ಅವರ ಕೆಲಸ ಕಾರ್ಯಗಳನ್ನ ಇಡೀ ದೇಶ ನೋಡ್ತಾ ಐತೆ. ಆ ಒಂದು ಧೈರ್ಯ ಕೊಡ ಅಂತ ನಾಯಕರು ನಿಮ್ಮಲ್ಲಿ ಯಾರಿದಾರಪ್ಪ? ಬೆಳಕರೆದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಎಷ್ಟು ಜನ ಮಂತ್ರಿಗಳು ಈಗ ಏನು ಸಿಟ್ಟಿಂಗ್ ಮಂತ್ರಿಗಳು ಕಿತ್ತಾಕಿರೋರು ಎಷ್ಟು ಜನ? ನಾಗೇಂದ್ರ ಅವರು ಹೋದ್ರು, ನಮ್ಮ ಸಾಹೇಬ್ರನ್ನ ನಮ್ಮ ಮಧುಗಿರಿ ಮಂತ್ರಿಗಳ್ನೂ ಏನೋ ಕಾರಣ ಬಿಡ್ರಿ, ಅದು ಅವ್ರು ಹೇಳಿರೋ ಮಾತು ಸತ್ಯ ಇದೆ. ಎರಡ್ರಿ ರಾಜಣ್ಣರು ಅವ್ರು ಹೇಳಿರೋ ಮಾತು ಸತ್ಯಕ್ಕೆ ದೂರವಾದ ಪಕ್ಷ ಅಂದರೆ ಕಾಂಗ್ರೆಸ್. ಸತ್ಯ ಹೇಳಂಗಿಲ್ಲ ಇವತ್ತಿನಿಂದಲ್ಲ. ಏನಲ್ಲಿ ರಾಹುಲ್ ಗಾಂಧಿ ಈ ದೇಶದ ಮಾನ ಮರ್ಯಾದಿನ ಹೊರದೇಶಗಳಿಗೆ ಹೋಗಿ ಪ್ರತಿದಿನ ಹರಾಜಾಕಿ ಬರ್ತಾ ಇದ್ದಾರೆ.
ಅಂತ ಒಂದು ಕಾಲಘಟ್ಟದಲ್ಲಿ ಇರೋ ಕಾಂಗ್ರೆಸ್ಸು ಜನತಾದಳ ಎಲ್ಲೈತೆ ಅಂತ ಕೇಳಬೇಕಾದ್ರೆ ಬೆಳಗ್ಗೆ ನೀನು ಎಲೆಕ್ಷನ್ 2028ಕ್ಕೆ ಕಾಂಗ್ರೆಸ್ ಎಲ್ಲಿದೆ ಅಂತ ನೀವು ನೋಡ್ಕೋಬೇಕಾಗುತ್ತೆ ಕಣಪ್ಪ. ದಯಮಾಡಿ ಹೇಳ್ತಾ ಇದ್ದೀನಿ, ರವಿ ಗರ್ಣಿ ರವಿ ಆರ್ ಗರ್ಣಿಯವರೇ, ಫಸ್ಟು 28 ಎಲೆಕ್ಷನ್ನು, ನೆಕ್ಸ್ಟು MP election ಅಷ್ಟೊತ್ತಿಗೆ ಇಂಡಿಯಾದಲ್ಲಿ ಕಾಂಗ್ರೆಸ್ ಎಲ್ಲೈತಲ್ಲಪ್ಪ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಲ್ಲೈತೆ ಅಂತ ನೋಡ್ಕೊಳಪ್ಪ ನೀನು. ನಮ್ಮ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಬೆಳಗ್ಗೆ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಬರ್ತವೆ, ಅದನ್ನು ಕರೆಕ್ಟಾಗಿ ಅವರ ಅವಧಿ ಮುಗೀತೈತೆ ಜನವರಿಗೆ, ಆ ಅವಧಿಗೆ ಸರಿಯಾಗಿ ಎಲೆಕ್ಷನ್ ಮಾಡ್ಸಪ್ಪ. ನಿಮ್ಮ ಪಕ್ಷದ ವರಿಷ್ಠರಿಗೆ, ನಿಮ್ಮ ಪಕ್ಷದ ಹೈಕಮಾಂಡ್ಗೆ, ನಿಮ್ಮ ಸರ್ಕಾರಕ್ಕೆ ಕೇಳಿ. ಜೊತೆಗೆ ಬೇಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು BBMP, Bengaluru BBMP ಎಲೆಕ್ಷನನ್ನು ಮಾಡಿಸ್ಬೇಕು ಅಂತ ಹೇಳ್ತಾ ತನ್ನ ಏನು ನಮ್ಮ ಪಕ್ಷದ ಬಗ್ಗೆ ಮಾತಾಡಿದೆಯಲ್ಲ, ಅದಕ್ಕೆ ನಾವು ನಿನಗೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಎಂದೂ ನಮ್ಮ ಪಕ್ಷದ ಬಗ್ಗೆ ಇನ್ನು ಮಾತಾಡಬೇಡ. ಫಸ್ಟು ನಿನ್ನ ಪಕ್ಷ ನೀನು ಸರಿ ಮಾಡ್ಕ, ನಿನ್ನ ಮನೆ ನೀನು ಸರಿ ಮಾಡ್ಕ, ಇನ್ನೊಬ್ಬರ ಮನೆ ಏನು ನೋಡಕ್ಕೆ ಹೋಗ್ತೀಯಾ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಮುಖಂಡ ವೆಂಕಟಾಪುರ ಗೋವಿಂದರಾಜು ಮಾತನಾಡಿ, ಮಾಜಿ ಶಾಸಕ ಎಂವಿ ವೀರಭದ್ರಯ್ಯನವರೇ ಮುಂದಿನ ಜೆಡಿಎಸ್ ಅಭ್ಯರ್ಥಿಯಾಗಲಿದ್ದಾರೆ ಎಂದರು.
ಚೂರು ಜೋರಾಗಿ ಹೇಳ್ರಿ.
ಮಧುಗಿರಿ ತಾಲೂಕಿಗೆ ಸುಮ್ಮನೆ ಬೇರೆ ಅಭ್ಯರ್ಥಿ, ಅವ್ರ ಅಭ್ಯರ್ಥಿ, ಇವ್ರ ಅಭ್ಯರ್ಥಿ ಅಂತ ಯಾರು ಮೊದಲ ಮಾಡ್ಕೋಬೇಡ್ರಿ. ಮುಂದೆ ಬರೋಂಥ ಅಭ್ಯರ್ಥಿ ನಮ್ಮ ವೀರಭದ್ರಯ್ಯನವರೇ. ಇದು 100ಕ್ಕೆ 100 ಸತ್ಯ. ಸುಮ್ಮನೆ ಬ್ಯಾರ್ಯಾರು ನಾವು ಅಭ್ಯರ್ಥಿ ನಾವು ಅಭ್ಯರ್ಥಿ ಅದು ನಮ್ಮಿದಲ್ಲ, ಪಕ್ಷದ್ದಲ್ಲ. ಪಕ್ಷದ ಅಭ್ಯರ್ಥಿ ವೀರಭದ್ರಯ್ಯನವರು. ದಯಮಾಡಿ ನಮ್ಮ JDS ಕಾರ್ಯಕರ್ತರಲ್ಲಿ ಒಂದು ಮನವಿ, ಹೈಕಮಾಂಡ್ ಕುಮಾರಣ್ಣ ಇದ್ದಾರೆ, ಅವ್ರ ನಾಯಕತ್ವದಾಗೆ, ವೀರಭದ್ರಪ್ಪ ನಾಯಕತ್ವದಾಗೆ ನಾವು ಸ್ಥಳೀಯ ಎಲೆಕ್ಷನ್ಗಳನ್ನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ, ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳನ್ನ ಅವರು ಮುಖಂಡತ್ವದಾಗೆ ನಾವು ಎಲೆಕ್ಷನ್ ಮಾಡ್ತೀವಿ. ನಮ್ಮ ಪಕ್ಷ ಸದೃಢವಾಗೈತೆ, ಯಾರೂ ಏನು ಹೇಳಬೇಕಾಗಿಲ್ಲ. ಇವತ್ತು ಹಿಂದೆ ನಾವು ಜನರಲ್ ಆದಮೇಲೆ 3 ಸಾರಿ ಗೆದ್ದಿದ್ದೀವಿ, ಅವರೇ ಇನ್ನು 2 ಸಾರಿ ಗೆದ್ದಿದ್ದಾರೆ. ನಮ್ಮವು ಓಟು 50,000 ರಿಂದ 60,000 70,000 ಓಟು ನಾವು ಏನು ತಗೊಂಡಿದ್ದೀವಿ, ಇವಲ್ಲೂ ಅದೇ ಓಟವೇ. ನಮ್ಮ ಕಾರ್ಯಕರ್ತರು ಯಾರೂ ಧೃತಿಗೆಟ್ಟಿಲ್ಲ, ಎಲ್ಲ ಸಕ್ರಿಯವಾಗಿ ಈಗ ಇನ್ನು 2 ವರ್ಷದಾಗೆ ನಾವು ಪಾರ್ಟಿಗೆ ಏನು ಬೇಕು ಒತ್ತು ಕೊಟ್ಟು ನಮ್ಮ ಕಾರ್ಯಕರ್ತರು ಈಗ ಎಲ್ಲ ರೆಡಿ ಆಗ್ತಾ ಇದ್ದೀವಿ. ಇದರಲ್ಲಿ ಎರಡೇನು ಅನುಮಾನ ಇಲ್ಲ. ರವಿ ಅವರೇ, ದಯಮಾಡಿ ನಿಮ್ಮ ಪಕ್ಷ ಎಲ್ಲಿಗೆ ಹೋಗ್ತೈತೆ ಎಂಬುದು ನೀವು ಕಾದು ನೋಡ್ರಿ. ನಾವಿನ್ನು 2 ವರ್ಷದಲ್ಲಿ ನಮ್ಮ ಪಕ್ಷ ಹೆಂಗೆ ಸಂಘಟನೆ ಆಗ್ತೈತೆ ಎಂಬುದು ನೀವು ಗಮನಿಸ್ತಾ ಇರ್ರಿ. ಸಾಕು, ಇಷ್ಟು ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ನ ಮುಖಂಡರಾದ ಗೋಪಾಲ್, ಕಾಂತರಾಜು, ಗಣೇಶ್, ಚಿಕ್ರಿ, ಸಿದ್ದಗಂಗಪ್ಪ, ಶ್ರೀನಿವಾಸ್, ನಾಗಭೂಷಣ್, ರವೀಶ್ ಆರಾಧ್ಯ, ವೀರಖ್ಯಾತಪ್ಪ, ಸತೀಶ್ ಕುಮಾರ್, ಸೋಮಶೇಖರ್, ಚಿಕ್ಕರಂಗಪ್ಪ, ನರಸಯ್ಯ, ಸಿದ್ದಲಿಂಗಪ್ಪ, ಮೂರ್ತಪ್ಪ, ಶ್ರೇಯಸ್, ಶ್ರೀನಿವಾಸ್ ಹಾಗೂ ಇತರರು ಇದ್ದರು.